Ravichandran Ashwin Bharat ಕಂಡ ಶ್ರೇಷ್ಠ ಸ್ಪಿನ್ ಬೌಲರ್ಸ್ಗಳಲ್ಲಿ ಒಬ್ಬರು. ಸೊ ರವಿಚಂದ್ರನ್ ಅಶ್ವಿನ್ ಅವರು ನಿನ್ನೆ ತಮ್ಮ ಅಂತಾರಾಷ್ಟ್ರೀಯ ಕೆರಿಯರ್ಗೆ ರಿಟೈರ್ಡನ್ನು ಘೋಷಣೆ ಮಾಡಿದ್ದಾರೆ. ಸೊ ರವಿಚಂದ್ರನ್ ಅಶ್ವಿನ್ ಅವರ ಕ್ರಿಕೆಟಿಂಗ್ ಕೆರಿಯರ್ ಇಂಟರ್ನ್ಯಾಷನಲ್ ಕ್ರಿಕೆಟ್ನಲ್ಲಿ ಹೇಗಿತ್ತು, ಹಾಗೆಯೇ ಅವರು ಯಾವ್ಯಾವ ಸಾಧನೆಗಳನ್ನು ಮಾಡಿದ್ದಾರೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ಪೋರ್ಟ್ಸ್ ಅಪ್ಡೇಟ್ಗಾಗಿ. ಸೊ ನೋಡೋಣ ಬನ್ನಿ ಅಶ್ವಿನ್ ಅವರ ಕೆರಿಯರ್ ಹೇಗಿತ್ತು ಅಂತ. ಸೊ ಮೊದಲನೇದಾಗಿ ಬರೋದಾದರೆ ರವಿಚಂದ್ರನ್ ಅಶ್ವಿನ್ ಅವರ ಡೆಬ್ಯೂಟ್ಗಳು ಹೇಗೆ ಎಲ್ಲೆಲ್ಲಾಯಿತು ಅಂತ ನೋಡೋಣ ಬನ್ನಿ. ಸೊ ರವಿಚಂದ್ರನ್ ಅಶ್ವಿನ್ ಅವರ ಟೆಸ್ಟ್ ಡೆಬ್ಯೂಟ್ ಬಂದುಬಿಟ್ಟು ಭಾರತ ವರ್ಸಸ್ ವೆಸ್ಟ್ ಇಂಡೀಸ್ ವಿರುದ್ಧ, ಅದು ಡೆಲ್ಲಿಯಲ್ಲಿ ಆಗಿತ್ತು ಆ ಪಂದ್ಯ. ನವೆಂಬರ್ 6ರಿಂದ 9 ಈ ಟೆಸ್ಟ್ ಪಂದ್ಯದ ಡೇಟು. ಇದು 2011ರಲ್ಲಿ ನಡೆದಿತ್ತು. ಆ ಮ್ಯಾಚ್ನಲ್ಲಿ ರವಿಚಂದ್ರನ್ ಅಶ್ವಿನ್ ಅವರು ಡೆಬ್ಯೂಟ್ ಮಾಡ್ತಾರೆ ಟೆಸ್ಟ್ ಕ್ರಿಕೆಟ್ಗೆ 2011ರಲ್ಲಿ. ಸೊ ಹಾಗೆಯೇ ಇವರ ODI debut ಬಂದುಬಿಟ್ಟು ಹರಾರೆಯಲ್ಲಿ ಭಾರತ ವರ್ಸಸ್ ಶ್ರೀಲಂಕಾ ನಡುವಿನ ಪಂದ್ಯದಲ್ಲಿ ಜೂನ್ 5ರಂದು ನಡೆದ ಪಂದ್ಯದಲ್ಲಿ ಡೆಬ್ಯೂಟ್ ಮಾಡ್ತಾರೆ. ಈ ಪಂದ್ಯ ನಡೆದಿದ್ದು 2010ರಲ್ಲಿ. ಇನ್ನು T20 debut ನಡೆದಿದ್ದು ಕೂಡ ಹರಾರೆಯಲ್ಲೇ ಇವರದು. ಜಿಂಬಾಬ್ವೆ ವರ್ಸಸ್ ಭಾರತ T20 ಪಂದ್ಯದಲ್ಲಿ ಇವರ ಡೆಬ್ಯೂಟ್ ಆಯಿತು. ಜೂನ್ 12, 2010ರಂದು ಈ ಮ್ಯಾಚ್ ನಡೆದಿತ್ತು. ಸೊ 2010ರಲ್ಲಿ ಡೆಬ್ಯೂಟ್ ಮಾಡಿದ ಅಶ್ವಿನ್ ಅವರು 14 ವರ್ಷಗಳ ಕಾಲ ಸತತವಾಗಿ ಭಾರತದಲ್ಲಿ one of the best spin bowler ಆಗಿ ಮೂಡಿ ಬಂದಿದ್ದರು. ಸೊ ಅವರ ತುಂಬಾ ವೇರಿಯೇಷನ್ಸ್ಗಳಿತ್ತು ರವಿಚಂದ್ರನ್ ಅಶ್ವಿನ್ ಅವರ ಹತ್ರ. ಕ್ಯಾರಮ್ ಬಾಲನ್ನು ಕೂಡ ಎಫೆಕ್ಟಿವ್ ಆಗಿ ತಂದರು. ಸೊ ಇದು ಶಾರ್ಟರ್ ಫಾರ್ಮ್ಯಾಟ್ಸ್ಗಳಲ್ಲಿ ಇವಾಗ ಸಖತ್ತಾಗಿ ಯೂಸ್ ಆಗ್ತಾ ಇದೆ. ಸೊ ಇವ್ರ ಬಳಿ ಆರ್ಮ್ ಬಾಲ್, ಕ್ಯಾರಮ್ ಬಾಲ್, ಹಾಗೆಯೇ ಆಫ್ ಸ್ಪಿನ್ ಅಂತಲೂ ಇದ್ದೇ ಏನಿದೆ. ಹಾಗೆಯೇ ಫ್ಲೈಟ್ ಮಾಡ್ತಾರೆ. ತುಂಬಾ ವೇರಿಯೇಷನ್ಸ್ ಇದೆ ಅಶ್ವಿನ್ ಅವರ ಬಳಿ. ಹಾಗೆಯೇ ತುಂಬಾ ಬಾಲಿಂಗ್ ಆ್ಯಕ್ಷನ್ಸ್ಗಳನ್ನು ಚೇಂಜ್ ಮಾಡಿದ್ದಾರೆ ಇವರು. ಸೊ ಸಖತ್ತಾಗಿ ವೇರಿಯೇಷನ್ಸ್ಗಳನ್ನು ಟ್ರೈ ಮಾಡ್ತಾರೆ ರವಿಚಂದ್ರನ್ ಅಶ್ವಿನ್, ಅದಕ್ಕಾಗಿಯೇ ಇವರು ಹೆಸರುವಾಸಿ. ಸೊ ಇವರಿಗೆ ಮೇಯ್ನಾಗಿ ಬಂದಿರೋ ಹೆಗ್ಗಳಿಕೆಗಳು ಏನೇನಿದೆ ಅಂತ ನೋಡೋದಾದರೆ, ಇವರು ಅತಿ ಹೆಚ್ಚು ಸರಣಿ ಶ್ರೇಷ್ಠ ಅವಾರ್ಡನ್ನು ಪಡೆದಿದ್ದಾರೆ ಟೆಸ್ಟ್ನಲ್ಲಿ, ಅದು 11. ಸೊ ಇವರೇ ಮೊದಲ ವ್ಯಕ್ತಿ ಆಗ್ತಾರೆ ಅತಿ ಹೆಚ್ಚು ಸರಣಿ ಶ್ರೇಷ್ಠ ಅವಾರ್ಡನ್ನು ಟೆಸ್ಟಲ್ಲಿ ಪಡೆದಿರೋದು. ಸೊ ಇವರು ಹೈಯೆಸ್ಟ್ ವಿಕೆಟ್ ಟೇಕರ್ನ ಟೆಸ್ಟ್ನಲ್ಲಿ 7ನೇ ಸ್ಥಾನದಲ್ಲಿರ್ತಾರೆ, 537 ವಿಕೆಟ್ಗಳನ್ನು ಪಡೆಯುವ ಮುಖಾಂತರ. ಇನ್ನು 5 ವಿಕೆಟ್ಸ್ ಹಾಲ್ 37 ತೆಗೆದಿದ್ದಾರೆ, ಇದು ಎರಡನೇ ಅತಿ ಹೆಚ್ಚು ಟೆಸ್ಟ್ ಕ್ರಿಕೆಟ್ನಲ್ಲಿ. ಹಾಗೆಯೇ ಫಾಸ್ಟೆಸ್ಟಾಗಿ 350 ವಿಕೆಟ್ ತೆಗೆದಿರೋದು ಅಶ್ವಿನೇ ಆಗಿರ್ತಾರೆ 66 ಮ್ಯಾಚಸ್ಗಳಲ್ಲಿ. ಸೊ ಇದು ಅವರೇ ಮೊದಲು ತೆಗೆದಿರೋದು 350 ವಿಕೆಟ್ ಟೆಸ್ಟ್ನಲ್ಲಿ ಫಾಸ್ಟೆಸ್ಟಾಗಿ. ಇನ್ನು ಅಶ್ವಿನ್ ಅವರ ಬಳಿ ಒಂದೇ ಇನ್ನಿಂಗ್ಸ್ನಲ್ಲಿ 100 ಹಾಗೆಯೇ 5 ವಿಕೆಟ್ ಹಾಲ್ ತೆಗೆದಿರೋ ಸಾಧನೆ ಇದೆ. ಸೊ ಕ್ರೇಜಿ ವಿಚಾರ ಅಂತಲೇ ಹೇಳ್ಬೋದು. ಸೊ ಇವರು ಒಟ್ಟು ಕೆರಿಯರ್ನಲ್ಲಿ ಎಷ್ಟು ರನ್ ಹಾಗೆಯೇ ಎಷ್ಟು ವಿಕೆಟನ್ನು ತೆಗೆದಿದ್ದಾರೆ ಅಂತ ನೋಡೋದಾದರೆ, ಟೆಸ್ಟ್ ಕ್ರಿಕೆಟ್ನಲ್ಲಿ 106 ಮ್ಯಾಚಸ್ಗಳನ್ನು ಆಡಿದ್ದು ಅಶ್ವಿನ್ ಅವರು 3503 ರನ್ಸ್ ಹೊಡೆದಿದ್ದಲ್ಲದೆ ಬರೋಬ್ಬರಿ 537 ವಿಕೆಟನ್ನು ತೆಗೆದಿದ್ದಾರೆ. One of the best bowling allrounder ಆಗಿ ಮೂಡಿ ಬಂದಿದ್ದಾರೆ ಭಾರತ ತಂಡಕ್ಕೆ ಡೆಬ್ಯೂಟ್ ಆದಾಗಿನಿಂದ ಅಂತಲೇ ಹೇಳ್ಬೋದು. ಇನ್ನು ODIನಲ್ಲಿ ಕೂಡ 116 ಮ್ಯಾಚಸ್ ಆಡಿದ್ದು 707 ರನ್ಸ್ಗಳೊಂದಿಗೆ 156 ವಿಕೆಟ್ಗಳನ್ನು ತೆಗೆದಿದ್ದಾರೆ. ಹಾಗೆಯೇ T20ಯಲ್ಲೂ ಕೂಡ 65 ಮ್ಯಾಚಸ್ಗಳನ್ನು ಆಡಿರುವ ರವಿಚಂದ್ರನ್ ಅಶ್ವಿನ್ ಅವರು 184 ರನ್ಸ್ ಹಾಗೆಯೇ 72 ವಿಕೆಟನ್ನು ತೆಗೆದಿದ್ದಾರೆ. ಸೊ ಮೂರು ಫಾರ್ಮೆಟಲ್ಲೂ ಸಖತ್ತಾಗಿ ಇಂಪ್ರೆಸಿವ್ ಪರ್ಫಾರ್ಮೆನ್ಸನ್ನು ಕೊಟ್ಟಿದ್ದಾರೆ. ರವಿಚಂದ್ರನ್ ಅಶ್ವಿನ್ ಹಲವಾರು ಫ್ರ್ಯಾಂಚೈಸ್ ಹಾಗೆಯೇ ಆಲ್ ಓವರ್ the ವರ್ಲ್ಡಲ್ಲಿ ಟೀಮ್ನಲ್ಲಿ ಆಡ್ಕೊಂಡು ಬಂದಿದ್ದಾರೆ. ತಮಿಳುನಾಡು ಅವರ ಸ್ಟೇಟ್ ಟೀಮು. ಅದಲ್ಲದೆ IPLನಲ್ಲಿ ಮೊದಲು CSKಗೆ 2008ರಿಂದ 2015ರ ತನಕ ಆಡಿದ್ದಾರೆ. ಹಾಗೆಯೇ ಅದಲ್ಲದೆ Delhi Capitals, Punjab Kings, Rising Pune Super Giants ಹಾಗೆಯೇ ರಾಜಸ್ಥಾನ್ ರಾಯಲ್ಸ್ಗಳನ್ನು ಅಲ್ಲೂ ಕೂಡ ಆಡಿದ್ದಾರೆ. ಇದಲ್ಲದೆ ದಿಂಡಿಗಲ್ ಡ್ರ್ಯಾಗನ್ಸ್ ಅಂದರೆ TNPLನಲ್ಲಿ ಅವರ ಟೀಮ್ ಅದು. ಹಾಗೆಯೇ ನಾಟಿಂಗ್ಹ್ಯಾಮ್ಶೈರ್ ಅಂತ England county cricket team ಇದೆ, ಅಲ್ಲೂ ಕೂಡ ಹೋಗಿ ಪ್ರತಿನಿಧಿಸಿದ್ದಾರೆ. ಹಾಗೆಯೇ ಇನ್ನು ಹಲವಾರು ಟೀಮ್ಗಳಲ್ಲಿ ಅಶ್ವಿನ್ ಅವರು ಎಲ್ಲ ಕಡೆ ಸಕ್ರಿಯವಾಗಿ ಕ್ರಿಕೆಟ್ನಲ್ಲಿ ಪಾಲ್ಗೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇವರು ಯಾವ್ಯಾವ ವಿನ್ನಿಂಗ್ ಟೀಮ್ನಲ್ಲಿದ್ದರು ಅಂತ ನೋಡೋದಾದರೆ, 2011ರ ODI world cup champion ಟೀಮ್ನಲ್ಲಿದ್ದರು ರವಿಚಂದ್ರನ್ ಅಶ್ವಿನ್ ಅವರು. ಹಾಗೆಯೇ 2013ರ ಚಾಂಪಿಯನ್ಸ್ ಟ್ರೋಫಿಯಲ್ಲೂ ಕೂಡ ಇದ್ದರು. ಸೊ ಕೊನೆಯ ಓವರ್ ಮಾಡಿದ್ದು ಅಶ್ವಿನೇನೆ. ಇಂಡಿಯಾ ವಿನ್ ಮಾಡಿಸ್ಕೊಟ್ಟಿದ್ರು ಅಶ್ವಿನ್ 2013ರ ಚಾಂಪಿಯನ್ಸ್ ಟ್ರೋಫಿನ ಕೊನೆಯ ಓವರ್ ಬೌಲ್ ಮಾಡೋ ಮುಖಾಂತರ ವಿನ್ ಮಾಡಿಸ್ಕೊಟ್ಟಿದ್ರು. ಅದು ಈಗೂ ಕೂಡ ಕ್ರಿಕೆಟ್ ಫ್ಯಾನ್ಸ್ಗೆ ನೆನಪಿರುತ್ತೆ ಖಂಡಿತವಾಗ್ಲೂ. 2010 ಮತ್ತು 2016ರ ಏಷ್ಯಾ ಕಪ್ ಟೀಮ್ ಚಾಂಪಿಯನ್ ಆಗಿತ್ತು, ಅದರ ಟೀಮ್ನಲ್ಲಿ ಕೂಡ ಅಶ್ವಿನ್ ಅವರು ಇದ್ದರು. ಸೊ ಇದೆಲ್ಲ ಟೀಮ್ನಲ್ಲೂ ಕೂಡ ಇದ್ದರು ಅಶ್ವಿನ್ ಅವರು. ಸೊ ಟೀಮ್ ವಿನ್ ಆಗೋದಕ್ಕೆ ಇವರು ಕೂಡ ಪ್ರಮುಖ ಪಾತ್ರ ವಹಿಸಿದ್ರು ಅಂತಲೇ ಹೇಳ್ಬೋದು. ಸೊ 2010 ಡೆಬ್ಯೂಟ್ ಮಾಡಿದಾಗಿನಿಂದ ಇಲ್ಲಿ ತನಕ ಕೂಡ ಸಕ್ರಿಯವಾಗಿ ಸಖತ್ತಾಗಿ ಬಾಲಿಂಗ್ ಪರ್ಫಾರ್ಮೆನ್ಸ್ ಹಾಗೆಯೇ ಬ್ಯಾಟಿಂಗ್ನಲ್ಲೂ ಕಾಂಟ್ರಿಬ್ಯೂಟ್ ಮಾಡ್ತಾ ಸಖತ್ತಾಗಿ ತಮ್ಮ ಜರ್ನಿಯನ್ನು ಮಾಡಿದ್ದಾರೆ ಕ್ರಿಕೆಟ್ನಲ್ಲಿ. ಇದಲ್ಲದೆ ಅಡಿಷ್ನಲ್ ಆಗಿ ಯೂಟ್ಯೂಬ್ ಚಾನಲ್ ಕೂಡ ಇದೆ ಇವ್ರದ್ದು 1.6 ಮಿಲಿಯನ್ ಸಬ್ಸ್ಕ್ರೈಬರ್ಸೊಂದಿಗೆ. ಸೊ ಅಲ್ಲೂ ಕೂಡ ಅಶ್ವಿನ್ ಅವರು ತಮ್ಮ ವಿಚಾರಗಳನ್ನು ಹಂಚ್ಕೊಳ್ತಿದ್ದಾರೆ, ಹಾಗೆಯೇ ಅಲ್ಲೂ ಕೂಡ ಎಂಟರ್ಟೈನ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದರೊಂದಿಗೆ ಎಲ್ಲ ಕಡೆಯಲ್ಲೂ ಸಕ್ರಿಯವಾಗಿ ಭಾಗವಹಿಸಿದ್ದಾರೆ ಅಂತಲೇ ಹೇಳ್ಬೋದು ರವಿಚಂದ್ರನ್ ಅಶ್ವಿನ್ ಅವರು. ಸೊ ನಿನ್ನೆ ಅವರು ಕ್ರಿಕೆಟ್ ಜಗತ್ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ರಿಟೈರನ್ನು ಅನೌನ್ಸ್ ಮಾಡಿದ್ದಾರೆ. ಹಾಗೆಯೇ ಕ್ಲಬ್ ಕ್ರಿಕೆಟ್ನಲ್ಲಿ ಮುಂದುವರಿತೀನಿ ಅಂತ ಕೂಡ ಹೇಳಿದ್ದಾರೆ. ಹಾಗೆಯೇ IPL ತರಹ ಕ್ರಿಕೆಟ್ಗಳನ್ನು ಇನ್ನೂ ಕಂಟಿನ್ಯೂ ಮಾಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಸೊ ಇನ್ನು ಅಂತಾರಾಷ್ಟ್ರೀಯ ಮಟ್ಟದ ಕ್ರಿಕೆಟ್ಗಳನ್ನು ಬಿಟ್ಟು ಬೇರೆ ಕಡೆ ಅಶ್ವಿನ್ ಕಾಣಿಸ್ಕೊಳ್ತಾರೆ. ಸೊ ಇದಾಗಿತ್ತು ಒಂದು ಸಣ್ಣ ವಿಡಿಯೋ. ಸೊ ಇನ್ನೂ ಕೂಡ ತುಂಬಾ ಇದೆ ಹೇಳಬೇಕಂದ್ರೆ. ಸೊ ಸಣ್ಣ ವಿಡಿಯೋ ಇದಾಗಿತ್ತು. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.